ಶ್ರೀರಾಮಚಂದ್ರ ಮಹಾಪ್ರಭು ಹಾಗೆಯೇ ವಾಲ್ಮೀಕಿ ಹೆಸರುಗಳು ಜಗತ್ತಲ್ಲೇ ಅತಿ ಹೆಚ್ಚು ಜನರ ಬಾಯಲ್ಲಿ ನಾಲಿಗೆ ಮೇಲೆ ಕುಣಿದಾಡುವ ಹೆಸರುಗಳು. ಅದರಲ್ಲೂ ವಾಲ್ಮೀಕಿ ಮಹರ್ಷಿಯವರ ಮಹಾಕಾವ್ಯ ರಾಮಾಯಣ ಯಾರಿಗೂ ಗೊತ್ತಿಲ್ಲ. ಇಂತಹ ರಾಮಾಯಣ ಬರೆದಂತಹ ವಾಲ್ಮೀಕಿ ಮಹರ್ಷಿಯ ಹೆಸರಲ್ಲಿ ಬೆಂಗಳೂರು ನಗರದ ಮಾರತ್ತಹಳ್ಳಿಯ HAL Valmiki ನಾಯಕರ ನೌಕರರ ಸಂಘವು ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಆಕರ್ಷಣೆಯಾಗಿದ್ದ ನಿವೃತ್ತ KAS ಅಧಿಕಾರಿ ರಘುಮೂರ್ತಿರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶ್ರೀರಾಮಾಯಣ ಮಹಾಕಾವ್ಯವನ್ನು ಓದಿದಷ್ಟು ಮಹರ್ಷಿ ವಾಲ್ಮೀಕಿಯ ಮೌಲ್ಯ ಇಮ್ಮಡಿಯಾಗುತ್ತೆ. ಈ ಮಹಾಕಾವ್ಯ ಶಾಸ್ತ್ರವಲ್ಲದಿದ್ದರೂ ಚರಿತ್ರೆಯಾಗಿದೆ. ಈ ಮಹಾಕಾವ್ಯದ ಪ್ರತಿಯೊಂದು ಸನ್ನಿವೇಶ ಮನುಷ್ಯನ ಜೀವನಕ್ಕೆ ಜೀವಾಮೃತ ನೀಡುತ್ತೆ. ಈ ಕಾವ್ಯದಿಂದ ಮೂರು ಅಂಶ ಬದುಕಿಗೆ ದಾರಿದೀಪವಾಗುತ್ತೆ ಎಂದಿದ್ದಾರೆ. ಹಾಗಾದರೆ ಆ ಮೂರು ಅಂಶಗಳು ಯಾವುವು ಎಂಬುದನ್ನು ಅವ್ರ ಮಾತಲ್ಲೇ ಕೇಳೋಣ ಬನ್ನಿ.
HAL ಸಂಸ್ಥೆಯಲ್ಲಿ ಈ ಒಂದು ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ಇಷ್ಟೊಂದು ಆಡಂಬರವಾಗಿ, ವೈಭವವಾಗಿ, ಸಾಂಸ್ಕೃತಿಕ ಮೆರಗಿನೊಂದಿಗೆ ಆಚರಿಸೋದು ನಾನು ಇವತ್ತೇ ನೋಡಿದ್ದು. ಶ್ರೀ ರಾಮಾಯಣ ಮಹಾಕಾವ್ಯಕ್ಕೆ ಒಂದು ಉತ್ತಮವಾದ ನೆಲೆಗಟ್ಟನ್ನು ಒದಗಿಸಿಕೊಟ್ಟಿದ್ದಕ್ಕಾಗಿ ಈ HAL ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ನಾನು ಅನಂತ ಅನಂತ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಿದ್ದೀನಿ. ಶ್ರೀ ರಾಮಾಯಣ ಮಹಾಕಾವ್ಯ ಒಂದು ಇಡೀ ವಿಶ್ವಕ್ಕೆ ಒಂದು ಅದ್ಭುತವಾದ ಮಾನವೀಯ ಮೌಲ್ಯಗಳನ್ನು ಕೊಟ್ಟಿರುವಂಥ ಒಂದು ಕಾವ್ಯ ಇದು. ಇದರಲ್ಲಿ ಬರುವಂತಹ ಶ್ರೀರಾಮ ಇರಲಿ, ಸೀತಾ ಇರಲಿ, ಸೀತಮ್ಮ ಇರಲಿ, ಹನುಮಂತ ಇರಲಿ, ಭರತ ಇರಲಿ, ಶತ್ರುಘ್ನ ಇರಲಿ, ಇವ್ರು ಯಾರಿಗೂ ಕೂಡ ವಾಲ್ಮೀಕಿಯವರು ಇವರಂಗೆ ನೀವು ಬದುಕಿ ಅಂತ ನಮಗೆ ಯಾರಿಗೂ ಹೇಳಿಲ್ಲ. ಅವ್ರು ಹೇಳ್ದಿದ್ರು ಕೂಡ ಅವರು ಅಂಥ ಸ್ಥಾನಕ್ಕೆ ಹೋದರು. ಹಾಗಾಗಿ ವಾಲ್ಮೀಕಿಯವರು ಬರೆದಂಥ ಈ ಒಂದು ಮಹಾಕಾವ್ಯ ವಿಶ್ವಕ್ಕೆ ಒಂದು ಮಾದರಿಯಾದ ಮಹಾಕಾವ್ಯ ಅಂತ ನಾವು ಇವತ್ತು ಹೇಳ್ಬೇಕಾಗುತ್ತೆ. ಹಾಗೆಯೇ ಶ್ರೀರಾಮನ ವರ್ಣನೆ, ವಾಲ್ಮೀಕಿಯವರು ಬಣ್ಣಿಸಿರೋ ವರ್ಣನೆ ಅತೀತವಾದಂಥದ್ದು. ಏಕೆ ಅಂತೇಳಿದರೆ, ಇವತ್ತು ವಾಲ್ಮೀಕಿಯವರು ಆ ಒಂದು ಬಾಲ್ಯಕಾಂಡದಲ್ಲಿ ಶ್ರೀರಾಮನ ಬಗ್ಗೆ ಎಷ್ಟು ವರ್ಣರಂಜಿತವಾಗಿ, ಆಮೇಲೆ ಎಷ್ಟು ವಸ್ತುಸ್ಥಿತಿನಲ್ಲಿ ಅವರು ಆ ಒಂದು ಬಾಲ್ಯಕಾಂಡವನ್ನು ತಗೊಂಡೋಗಿದ್ದಾರೆ ಅಂತಂತೇಳಿದರೆ, ಅಲ್ಲಿ ದಶರಥ ಇರ್ಬೋದು, ಕೈಕೆ ಇರ್ಬೋದು, ಸುಮಿತ್ರ ಇರ್ಬೋದು, ಕೌಸಲ್ಯ ಇರ್ಬೋದು, ಇವರೆಲ್ಲರನ್ನೂ ಕೂಡ ಇವರ ಗುಣಗಳನ್ನು ಮುಂದಿನ ಸಾವಿರಾರು ವರ್ಷ ಇವರ ಆದರ್ಶಗಳನ್ನು, ಇವರ ಗುಣಗಳನ್ನು ಜೀವಂತವಾಗಿಡೋ ಕಾರ್ಯಕ್ಕೆ, ಅಂತ ಒಂದು ಕೈಂಕರ್ಯಕ್ಕೆ ಇವತ್ತು ವಾಲ್ಮೀಕಿಯವರು ಪಣ ತೊಟ್ಟು ಈ ಒಂದು ಕಾವ್ಯವನ್ನು ಬರೆದು, ಕಾವ್ಯದ ಮುಖಾಂತರ ಇನ್ನೂ ಕೂಡ ಈ ಆದರ್ಶಗಳನ್ನು ಇನ್ನೂ ಸಾವಿರ ವರ್ಷ ಜೀವಂತವಾಗಿ.
ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕಿ ಡಾಕ್ಟರ್ GL Parvathamma, HAL helicopter ವಿಭಾಗದ ಮಹಾಪ್ರಬಂಧಕ ರಮೇಶ್, ಕಾರ್ಯಕ್ರಮದ ಗೌರವ ಸಾನ್ನಿಧ್ಯ ವಹಿಸಿದ್ದಂತಹ ವಾಲ್ಮೀಕಿ ಬೃಹನ್ಮಠ ಚಿಕ್ಕಬಳ್ಳಾಪುರದ ಬ್ರಹ್ಮಾನಂದ ಸ್ವಾಮೀಜಿ, HAL ಸಂಸ್ಥೆಯ ಮಾಜಿ ಅಧ್ಯಕ್ಷ KC Nagaraju, HAL Valmiki ನಾಯಕ ನೌಕರರ ಸಂಘದ ಅಧ್ಯಕ್ಷ ಕೇಶವಮೂರ್ತಿ, ಸಂಘದ ಗೌರವಾಧ್ಯಕ್ಷ ರಾಜಣ್ಣ, ಸಂಘದ ಪದಾಧಿಕಾರಿಗಳಾದಂತಹ ಲೋಕೇಶ್, ಯರಮಂಚ ನಾಯಕ, ಕೊಟ್ರೇಶ್ವರ, ನಾಗರಾಜ್, ರಮೇಶ್, ಭಾಗ್ಯ, ನೀತಾ ಅಣ್ಣಪ್ಪ ಮೊದಲಾದವರು ಉಪಸ್ಥಿತರಿದ್ದರು. ಇದೇ ವೇಳೆ ನಿವೃತ್ತಿ ಹೊಂದಿದ ಎಲ್ಲ ನೌಕರರು ಹಾಗೆಯೇ ನಾಯಕ ಸಮಾಜದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಗೌರವ ಸ್ವೀಕರಿಸಿದ ಗಣ್ಯರು ಮತ್ತು ಪ್ರತಿಭಾವಂತರು ಧನ್ಯವಾದ ಅರ್ಪಿಸಿದರು. Vishwa Bharathi, bengaluru.